ನಾವು ಇವತ್ತು ಎಚ್ಚರಿಕೆಯಿಂದ ನಾವು ನಮ್ಮ ದೇವಸ್ಥಾನಗಳನ್ನು ಉಳಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕಾಗಿದೆ. ಯಾವುದೇ ಕಾರಣಕ್ಕೂ ಯಾವುದೇ ಒಂದು ನೋಟಿಸ್ ನಮಗೆ ಬಂದರೂ ಕೂಡ ಎದುರಿಸಬೇಕು ವಿನಃ ನಮ್ಮ ದೇವಸ್ಥಾನವನ್ನು ನಾವು ಸರ್ಕಾರ ಕೊಡಬಾರದು ಬಂಧುಗಳೇ. ಯಾಕಂತ ಹೇಳಿದ್ರೆ ನೋಡಿ, ನಮ್ಮ ದೇವಸ್ಥಾನಗಳನ್ನ ಪ್ರವಾಸೋದ್ಯಮ, ನಮ್ಮ ದೇವಸ್ಥಾನಗಳ ಮುಂದೆ ಸೆಲ್ಫಿ ಪಾಯಿಂಟ್, ನಮ್ಮ ದೇವಸ್ಥಾನಗಳ ಮುಂದೆ ಕಾರಂಜಿ, ಉದ್ಯಾನವನ, ಭಕ್ತರು ಬರ್ತಾರೆ, ಗರ್ಭಗುಡಿಗೆ ಬಂದು ಪ್ರಾರ್ಥನೆ ಮಾಡುವ ಬದಲಿಗೆ ಅಲ್ಲಿ ಸೆಲ್ಫಿ ತಗೊಂಡು ನಿಂತ್ಕೊಳ್ತಾರೆ ಮುಂದ್ಗಡೆ. ದೇವಸ್ಥಾನಗಳ ಚೈತನ್ಯ ಪಾವಿತ್ರ್ಯ ಹೆಚ್ಚು ಮಾಡಬೇಕೇ ವಿನಃ ದೇವಸ್ಥಾನದ ಪಾವಿತ್ರ್ಯ ಹಾಳು ಮಾಡೋ ಪ್ರಯತ್ನ ಮಾಡಬಾರ್ದು. ಆದ್ರೆ ಸರ್ಕಾರ ಹಾಳು ಮಾಡುವಂತ ಪ್ರಯತ್ನ ಮಾಡ್ತಾ ಇದೆ, ಹಾಳು ಮಾಡುವ ಪ್ರಯತ್ನ ಮಾಡ್ತಾ ಇದೆ. ಎಷ್ಟೋ ಕಡೆಗಳಲ್ಲಿ ನೋಡಿ, ಯಾವ ದೇವಸ್ಥಾನ ಸರ್ಕಾರದ ಕೆಳಗಿದೆ ಅಲ್ಲಿ ಆ ದೇವರ ಬಗ್ಗೆ ಶ್ರದ್ಧೆ ಇಲ್ಲದ ಅಧಿಕಾರಿ ನೇಮಕ ಮಾಡ್ತಾ ಇದ್ದಾರೆ. ಆ ಅಧಿಕಾರಿಗೆ ಯಾವುದೇ ಶ್ರದ್ಧೆ ಇಲ್ಲ ದೇವರ ಬಗ್ಗೆ, ಬಂದು ಭಕ್ತರ ಮೇಲೆ ಅಧಿಕಾರವನ್ನು ತೋರಿಸ್ತಾರೆ ಅವರು. ನಮ್ಮ ರಾಜ ಮಹಾರಾಜರು, ನಮ್ಮ ಗುರು ಹಿರಿಯರು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ದೇವಸ್ಥಾನಗಳನ್ನು ನಡೆಸಿ ನಮ್ಮ ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ನಮಗೆ ಹಸ್ತಾಂತರ ಮಾಡಿಕೊಟ್ಟಿದ್ದಾರೆ. ಬಂಧುಗಳೇ, ನಾವು ಅಷ್ಟೇ ಜವಾಬ್ದಾರಿಯಿಂದ ನಮ್ಮ ಕರ್ತವ್ಯವನ್ನು ಅರ್ಥ ಮಾಡಿಕೊಂಡು ದೇವಸ್ಥಾನಗಳ ಸಂರಕ್ಷಣೆ ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ಕೊಡುವಂತಹ ಜವಾಬ್ದಾರಿ ಯಾರ್ದು? ಯಾರ್ದು? ನಮ್ಮದು, ನಮ್ಮದು.